ನಿಮ್ದು ವಿಷಯ ಮುಗೀತ. ಹೆಚ್ಚು ಕಡಿಮೆ ಇವ್ರು 500 ಕೊಡ್ತಾರೆ, ಇವ್ರು 1000 ರೂಪಾಯಿ ಕೊಡ್ತಾರ. ಒಂದ್ ಚಿಕನ್ ಇಲ್ಲ ಅಂದ್ರೆ ಇವ್ರು ಚಿಕನ್, ಇವ್ರು ಮಟನ್ ಕೊಡ್ತಾರ. ನಾವ್ ಸಾವ್ಕಾರ ಜಯವಾಗ್ಲಿ, ಅಣ್ಣ ಜಯವಾಗ್ಲಿ, ತಾಯಿ ಜಯವಾಗ್ಲಿ. ನೋಡ್ರಿ, ವಿಚಾರ ಮಾಡ್ರಿ. ಇವ್ರದ ನೋಡ್ರಿ, ನೋಡ್ರಿ, ಒಂದ್ ನಮಗೂ ಉದಾಹರಣೆ ಕೊಡ್ರಿ, ಒಂದ್ ಉದಾಹರಣೆ ಕೊಡ್ರಿ, ನಮ್ಗೆ ಒಂದ್ ಉದಾಹರಣೆ ಕೊಡ್ರಿ. ಇವ್ರ ಬಿಜೆಪಿ ಲೀಡರ್ ಮತ್ತು ಕಾಂಗ್ರೆಸ್ ಲೀಡರು ಇವ್ರ ಮಗ ಮಗಳದು ಯಾವಾಗ ಜಗಳ ಆಯ್ತು? ಒಂದು ಪೇಪರ್ ಓದಿತ್ತು, ಟಿವಿ ಮ್ಯಾಗ ಬಾತ್ಮಿ ಬಂದಿತ್ತು ಹೇಳಿ ಒಂದ್ರೆ. ನೋಡ್ರಿ, ಇದು ಆರ್ಮಿ ಐತ್ರಿ, ನಮ್ ಜೊತೆನ ಆರ್ಮಿ ಐತು. ಆರ್ಮಿದವ್ರ ನಾವು ರಕ್ಷಣೆ ಮಾಡ್ಯಾರು ಯಾರಿದ್ರು? ರೈತರ ಮಗ, ರೈತರ ಮಗಳು. ಇವ್ರ MP, ಸಂಸದರು, ಇವ್ರ ದೊಡ್ಡ ದೊಡ್ಡ ಉದ್ಯೋಗಪತಿದು ಆರ್ಮಿಯಾನ್ಯಾಗ ಇದ್ದಾವು. ಆರ್ಮಿಯಾನ್ ಅಂತಾರ, ಫೌಜಿ ಅಂತಾರ, ಬರೋಬ್ರ ಐತನ್ರಿ? ಸೈನಿಕರು, ಸೈನಿಕರು ಯಾರೈತ್ರಿ? ರೈತರ ಮಗ. ಮತ್ತು ನೀವು ಜೈ ಯಾರ್ದು ಅಂತಾರ? ಏ ನಮ್ದು ಯಾಕಂತಾರ? ಸಾವ್ಕಾರ್ದು ಜೈ, ಅನ್ನದು ಜೈ, ವೈದ್ಯದು ಜೈ. ಸೀಮೆ ರಕ್ಷಣೆ ಮಾಡೋರು ನಾವು ಕಿಸಾನ. ಇದು ಕಿಸಾನ ದುಡಿದಾರು ಕಿಸಾನು, ಸೀಮೆ ರಕ್ಷಣೆ ಮಾಡೋರು ಸೈನಿಕರು. ಯಾರೈತ್ರಿ? ನೀವು ಒಂದು ಉದಾಹರಣೆ ಕೊಡ್ರಿ. ಯಾರ ಯಾರ ಪೇಪರ್ ಮ್ಯಾಗ ಬಂದಿತ್ತು ಬಾತ್ಮಿ ಇರ್ಲಿ, ಟಿವಿ ಮ್ಯಾಗ, ಒಬ್ಬರ ಶಾಸಕ ಮಗ ಆತ್ಮಹತ್ಯೆ ಮಾಡ್ಯಾರು, ಒಬ್ಬರ ಶಾಸಕ ಆತ್ಮಹತ್ಯೆ ಮಾಡ್ಯಾರು ಒಂದ್ರ ನಮ್ಗೆ ಉದಾಹರಣೆ ಕೊಡ್ರಿ. ಮಾಡ್ಯಾರು? ಒಬ್ಬರ ಶಾಸಕ ಆತ್ ಮಾಡ್ಯಾರ, ಸಂಸದ್ ಮಾಡ್ಯಾರು, ಆಚೆ ಮಾಡ್ಯಾರು. ಒಬ್ಬರ ಇವ್ರ ಮಗ ಆತ್ಮಹತ್ಯೆ ಮಾಡ್ಯಾರು? ಯಾಕೆ ಮಾಡ್ಲಿಲ್ಲ ರೀ? ನೀವು ವಿಚಾರ ಮಾಡ್ಲಿ. ಎಲ್ಲ ಅವ್ರದೈತ್ರಿ. ದೊಡ್ಡ ನಂಬರ್ ತಂದ ಇವ್ರು ಅವ್ರದ, ಎಲ್ಲ ಅವ್ರದ. ಮತ್ತು ನೋಡ್ರಿ, ಇವ್ರು ಎಷ್ಟು ತುಡುಕ್ ದ್ವಾರ ಐತ್ರ. ನಿಮಗೂ ನಮಗೂ 1000 ರೂಪಾಯಿ ಒಂದ್ ಕ್ವಾರ್ಟರ್, ಒಂದ್ ಚಿಕನ್ ಕೊಡಾಕ ಏನ್ ಬರ್ತ ನೋಡ್ರಿ. ನಿಮ್ ಕಡೆ ಏನು ಗೊತ್ತಿಲ್ಲ ನಮಗೂ. ನಿಪ್ಪಾಣಿ ಭಾಗ ಪ್ರತಾಪನ್ನ ಹೇಳಿದ್ವಿ, ನಿಪ್ಪಾಣಿದು ನಾವು ಹೋರಾಟ ಮಾಡಿದ್ವಿ. 13 ನಮ್ದು ರೈತ ತಿರ್ಕೊಂಡಾರ. ತಿರ್ಕೊಂಡ ನಂತರ ಏನು ಎಕ್ಸ್ಪೈರ್ ಆಗಿ ಬರೋಬರ್ ತಿರ್ಕೊಂಡನ, ಬರೋಬರ್ ಐತನ್ರಿ? ತಂಬಾಕು ಹೋರಾಟ ಮಾಡ್ತೀವ್ರಿ. ನೀವು ವಿಚಾರ ಮಾಡ್ರಿ, ಎಷ್ಟು ನಾವು ಹೋರಾಟ ಮಾಡಿದರ್ಥ ಒಬ್ಬರ ಶಾಸಕ ಸಂಸದ ಯಾವ ಹೋರಾಟನಾಗ ಬೆಂಬಲ ಮಾಡ್ಯಾರು? ಇದು ನೋಡ್ರಿ, ನಮ್ಮ ಒಬ್ಬರು ಇವ್ರಿಗೆ ನಾಚಿಕೆ ಬರ್ಬೇಕು ರೀ, ಇವ್ರು ಬೆಂಬಲ ಕೊಡುದಂತ. ಒಬ್ಬರು ನಾಚಿಕೆ ಬರ್ತಾರನ್ರಿ? ಎಲ್ಲಾ ಕಾರ್ಯಕರ್ತೆಗೂ ಫೋನ್ ಮಾಡಿ ಕೇಳ್ತಾರು, ಎಷ್ಟ್ ಮಂದಿ ಬಂದಾರು, ಯಾರ್ಯಾರು ಬಂದಾರು, ರಾಜು ಪವಾರ್ ಹೆಚ್ಚ ಮಾಡ್ಯಾರು, ಇವ್ರದ್ದು ರೆಕಾರ್ಡ್ ಮಾಡಿ ನಮ್ ಶಂಟ ಪಡಿ. ಏನಾಗ್ತದ್ರಿ? ಇದು ನೋಡ್ರಿ, ಶೆರೆ ಶೆರೆ ಕುಡುಕ್ ಬೇಕು, ಶೆರೆ ಕುಡುಕು ಗಟಾರ್ ಮ್ಯಾಗ ತಿರ್ಕೊಂಡೆ ಬೇಕಾದ್ರೆ ನೀವು ರೈತರ ಪರವಾಗಿ ನಾವು ತಿರ್ಕೊಂಡಂತ ಏನ್ ನಮಗೂ ಬರಕಿಲ್ಲ. ನಾವು ರೈತರ ಸಲುವಾಗಿ ಹುಟ್ಟಿದವರು, ರೈತ ಸಲುವಾಗಿ ಮುಟ್ಟ ಏನ್ ಬರಕ್ ಬೀಳ್ತದ್ರಿ? ನೀವು ರೈತರು ಜಾಗರೂಕ ಆಗ್ಬೇಕು. ನೀವು ಯಾವಾಗ ಜಾಗರೂಕ ಆಗ್ತಾರಂದ್ರೆ ಒಂದ್ ತಿಂಗಳದು ಒಂದ್ ದಿವಸದ ಹೋರಾಟ ಇಲ್ಲ. ಯಾವಾಗ ನಮಗೂ 3,500 ಸಿಕ್ಕೋ ತನಕ ಹಿಂದೆ ತಪ್ಕೊಳ್ಳಲ್ಲ. ನೀವು ಆನೆ ತಗೋ.
ಇದು ಹೋರಾಟ ನಿಮ್ ನೋಡ್ರಿ, ಮತ್ತು ನಿಮ್ಗೂ ಬ್ಯಾರೆ ಹೋರಾಟ ಆಯ್ತಾ? 3,500 ಸಿಕ್ಕ ನಂತರ ಮತ್ತೊಂದು ಬರುವ ಅಧಿವೇಶನಾಗ ಹೋರಾಟ ಆಯ್ತು. ಈ ಹೋರಾಟ ಯಾಕೆ ಆಯ್ತು ನಿಮ್ಗೂ ಹೇಳ್ತಾನು. ಬರು ಏ ಬಾಯ್ ಪ್ರೊಡಕ್ಷನ್ ದಿಂದ ಎಸ್ ಬಿಸ್ಲರಿ, ಮೊಲಾಸಿಸ್, ಬಗ್ಯಾಸ್, ಡಿಸ್ಲರಿ, ಸ್ಪಿರಿಟ್ ಈದಿಂದ ತೆರಿಗೆ ಹಣ 5,000ದಿಂದ 6,000 ತನಕ ತೆರಿಗೆ ಹಣ ಹೋಗ್ತತಿ. ರೈತರು ನೀವು ತಿಳ್ಕೋರಿ, ವಿಚಾರ ಮಾಡ್ರಿ. ಯಾವ ಫ್ಯಾಕ್ಟ್ರಿದು ಎಥೆನಾಲ್ ಇದ್ರು 5,000ದಿಂದ 6,000 ತನಕ ಹೋಗ್ತೀರಿ. ಯಾವ ಫ್ಯಾಕ್ಟ್ರಿದು ಎಥೆನಾಲ್ ಇಂದ 4,500ದಿಂದ 5,000 ತನಕ ತೆರಿಗೆ ಹಣ ಹೋಗ್ತೈತಿ, ಟ್ಯಾಕ್ಸ್ ಹೋಗ್ತೈತಿ. ನಮ್ಮ ರೈತಂದು ಬೇಡಿಕೆ ಏನಾಯ್ತು? ಈ ಟ್ಯಾಕ್ಸ್ ದಿಂದ ನೀವು ನಮಗೂ ರೈತರಿಗೆ 2,000 ಪ್ರತಿ ಟನ್ಗೆ ಕೊಡ್ರಿ. ಈ 2,000 ಮತ್ತೆ ಕಾರ್ಖಾನೆ ಮಾಲೀಕ 3,500 ಕೊಡ್ಲೆ 5,500 ನಮ್ಮ ರೈತರಿಗೆ ಬಿಲ ಸಿಕ್ಕ ನಂತರ ಯಾರ ಬಾಗಿಲ ಮುಂದೆ ಹೋಗುತ್ತು ನಮ್ದು ರೈತರ ಜರೂರ್ ಐತೆ. ನಾವು ನೀವು ಸಾವುಕರು, ಬ್ಯಾರೆಗೆ ಸಾವುಕರ ಅನ್ನೋದು ಏನ್ ಜರೂರಿತಿಲ್ಲ. ನಾವು ನೀವು ಸಾವುಕರ, ನಾವು ನೀವು ಅನ್ನವಳ, ನೀವು ನಾವು ಅನ್ನಗಳು ಸಾವುಕರ ಆಗ್ಲೇಬೇಕು ನೀವು ಬ್ಯಾಡು. ನಾವು ನೀವು ಅನ್ನಗಳು ಸಾವುಕರ, ನಿಮ್ ಮಗ ನಮ್ ಮಗ ವಕೀಲ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಬೇಕು. ಯಾವಾಗ ಆಗ್ತಿತ್ತು? ನಾವು ನೀವು ಜಾತಿ, ಪಕ್ಷ, ಭೇದ, ಪಂಥ ಎಲ್ಲ ಬಿಟ್ಟ ಒಂದ ತಾಯಿ ಮಕ್ಕಳ ಹಂಗೆ ಒಂದ ಬರ್ಬೇಕ. ಯಾವಾಗ ನಮ್ಗೂ ನ್ಯಾಯ ಸಿಗ್ತೈತಿ? ಇದೇ ವಿಚಾರ ನೀವು ಮಾಡ್ಲೇಬೇಕು. ಯಾಕೆ ನೀವು, ನಾವು ನಿಮ್ಗೆ ಯಾಕೆ ಹೇಳತ್ತನೋ ಏನ್ ನೋಡ್ರಿ, ಪಕ್ಷದ ನೋಡ್ರಿ, ನೀವು ಒಂದು ಉದಾಹರಣೆ ಹೇಳ್ತಾನ್ರಿ ತಿಳ್ಕೊರಿ. ನೀವು ಬಿಜೆಪಿ ಕಾರ್ಯಕರ್ತ ಆಯ್ತು, ನಿಮ್ ಮನಿ ಮ್ಯಾಗ ಬಿಜೆಪಿದು ಜೆಂಡ ಆಯ್ತು. ಯಾವಾಗ ನಿಮ್ಗೂ ನೇತಾಗಳು ಕಾಂಗ್ರೆಸ್ನ್ಯಾಗ ಹೋಗತ್ತು ನಿಮ್ಗೂ ಗೊತ್ತಾಗಲ್ಲ. ಈ ಕಾಂಗ್ರೆಸ್ ಕಾರ್ಯಕರ್ತ ಆಯ್ತು, ಯಾವಾಗ ನಿಮ್ ಕಿಶಾಗ ಕಾಂಗ್ರೆಸ್ ಬಿಲ್ ಆಯ್ತು, ಯಾವಾಗ ಕಾಂಗ್ರೆಸ್ ನೇತಾ ನಿಮ್ಗೂ ಬಿಜೆಪಿನ್ಯಾಗ ಹೋಗ್ತಲ್ಲ ಗೊತ್ತಾಯ್ತು. ಈ ನೇತಾ ಇಬ್ರು ಬಿಜೆಪಿ ಕಾಂಗ್ರೆಸ್ ಏನ್ ಲೀಡರ್ಗಳಾಯ್ತು, ನೇತಾ ಐತನ್ರಿ, ಇವ್ರ ಮ್ಯಾಲೆ ವಿಶ್ವಾಸ ಇರುದು ಲಾಯ್ಕಿ ಇಲ್ಲ. ಇವ್ರದು ಸ್ವಂತದ ಪ್ರಾಪರ್ಟಿ ಬದಲ್ ಜಗಡ್ತಾರೋ, ಸ್ವಂತದ ಅಧಿಕಾರ ಬದಲ್ ಜಗಡ್ತಾರೋ. ನೀವು ವಿಚಾರ ಮಾಡ್ರಿ, ಬೆಳಗಾವಿ ಜಿಲ್ಲೆನಾಗ 28 ಸಕ್ಕರೆ ಕಾರ್ಖಾನೆ ಐತಿ. ಎಷ್ಟು? ಮತ್ತೆ 28 ಬೆಳಗಾವಿ ಜಿಲ್ಲೆಯಾಗ ನೀವು ಸಕ್ಕರೆ ಕಾರ್ಖಾನೆ ಆಯ್ತು. 28 ಪೈಕಿ ಬೆಳಗಾವಿ ಜಿಲ್ಲೆನಾಗು ಕಬ್ಬು ಬಳಸೋರು ಎಷ್ಟು ಮಂದಿ ಆಯ್ತು? ನಾವು ರೈತರು 15 ಲಕ್ಷ ಕಬ್ಬು ಬಳಸೋರು ನಾವಾಯ್ತು. 18 ಲಕ್ಷ ಮಂದಿ ಎಲ್ಲ ಬಿಜೆಪಿ ಕಾಂಗ್ರೆಸ್ ಒಕ್ಕಟ್ಟಾಗ್ತೈತಿ. ನಾವು ನೀವು 15 ಲಕ್ಷ ಮಂದಿ ಒಕ್ಕಟ್ಟಾಗಾಗ ನಿಮ್ಗೂ ನಾಚಿಕೆ ಬರ್ತೈತಿ, ಬರ್ಲಿ ಬೇಡ.
ಬರೋಬರ್ ಐತಾನೆ ಇಲ್ರಿ? ನಾವೇನ್ ಮಾತಾಡ್ತಿದ್ವಿ ಬರೋಬರ್ ಅರ್ಥ ಆಗ್ತಿತಾನೆ ಇಲ್ರ? ಮತ್ತ ನಾವು ನೀವು ಒಕ್ಕಟ್ಟಾಗಬೇಕನ್ ಬೇಡ, ಒಕ್ಕಟ್ಟಾಗ್ಲಿಬೇಕನ್ ಬೇಡ. 28 ಮಂದಿ ನೋಡ್ರಿ, ಇವ್ರದ್ದು ಮಗ ಮುಂದ್ ಬರ್ತಾರು, ಇವ್ರದ್ದು ಮಗಳು ಮುಂದ್ ಬರ್ತಾರು, ಎಲ್ಲರೂ. ಇವ್ರ ಮಗ ಫ್ಯಾಕ್ಟ್ರಿ ಚೇರ್ಮನ್, ಇವ್ರ ಮಗ MLA, ಇವ್ರ ಮಗ MLC. ನಿಮ್ದು ನಮ್ದು ಏನೈತ್ರಿ? ಗ್ರಾಮ ಪಂಚಾಯತ್ ನಿತ್ತೊಂದು ಪರಿಸ್ಥಿತಿ ಇಲ್ಲ. ಇದವ್ರನ್ರಿ ಗ್ರಾಮ ಪಂಚಾಯತ್ ಪರಿಸ್ಥಿತಿ ಇದ್ರೆ ಒಂದ್ ವಾರ್ಡ್ ಗ್ರಾಮ ಪಂಚಾಯತ್ ಮೆಂಬರ್ಗೆ 10-20 ಲಕ್ಷ ಖರ್ಚು ಬರ್ತೈತಿ. ಏನು ಹೊಲ ಮಾರ್ತೀರಿ? ಏನು ಹೊಲ ಮಾರ್ತೀರಿ? ಏನ್ ಮಾಡ್ತೀರಿ? ನಾವು ನೀವು ಜಗಳ ಮಾಡ್ಬ್ಯಾಡ್ರಿ. ರೈತರ ರೈತರ ಜಗಳ ಮಾಡ್ತಾರೋ. ನೀವು ನೋಡ್ರಿ, ಜಿಲ್ಲಾ ಬ್ಯಾಂಕ್ನ್ಯಾಗ ಎಲ್ಲಾ ಒಕ್ಕಟ್ಟಾಗಿತ್ತು, ಆಗಿತ್ತಾನೆ ಇಲ್ಲ? ನಮ್ ಕಡೆ 3 ಲಕ್ಷ 3 ಲಕ್ಷ ಕೊಟ್ಟಾರ. ನಿಮ್ ಕಡೆ ಏನ್ ಕೊಟ್ಟಾರ ಗೊತ್ತ ಸೊಸೈಟಿಗೆ ನಿಮ್ ಕಡೆ? ಮತ್ತು ನಮ್ ಕಡೆ 3.5 ಲಕ್ಷ ಒಬ್ಬ ಕೊಟ್ಟಾರು, 3 ಲಕ್ಷ ಒಬ್ಬ ಕೊಟ್ಟಾರು. ಮತ್ತು ನಾವ್ ಇವ್ರಿಗೆ ಪ್ರಶ್ನೆ ಕೇಳ್ತೇನು, ನಮ್ ಪೇಪರ್ ಹೋದ್ರಿ ನೀವು ನೋಡ್ರಿ, ಒಂದ್ ಮೆಂಬರ್ಗೆ 3.5 ಲಕ್ಷ ಕೊಡ್ತಾರು. ನಿಮ್ ಕಡೆ ದುಡ್ಡು ಜಾಸ್ತಿ ಐತ್ರಿ. ನಿಮ್ ಖರ್ಯಾನ ರೈತರದ್ದು ಕಾಳಜಿ ಇದ್ರ, ರೈತರ ಬದ್ದಲ ನೀವು ಕಾಳಜಿ ಮಾಡ್ತಾರಂದ್ರ ನೀವು 3,500 ಫೈನಲ್ ಮಾಡ್ರಿ, ಇವ್ರನ್ನ 3,500 4,500 ಫೈನಲ್ ಮಾಡಿ. ಇದು ಈರ್ಷ್ಯಾ ಮಾಡುಲ್ಲ, ಇದು ಒಂದ 100 ರೂಪಾಯಿ ಜಾಸ್ತಿ ಮಾಡುಲ್ಲ. ಯಾಕ್ ಮಾಡಿಲ್ಲ? ಎಲ್ಲಾ ಒಳಗಿನ ಪೌನ್ಯಾರ ರೂಪಾಯಿ ಇದ್ದಾವ್ರ, ಎಲ್ಲಾ ಒಳಗಿನ ಪಾರ್ಟ್ನರ್ಶಿಪ್ ಇದ್ದಾವ, ಎಲ್ಲಾ ಮ್ಯಾಗಿನ್ ಜಗಳ್ತಾರ. ಏನ್ ನೋಡ್ರಿ, ಎಲ್ಲಾ ಮ್ಯಾಗಿನ್ ಜಗಳ್ತಾನ, ಒಳಗಿನ ಎಲ್ಲಾ ಒಂದಾಯ್ತು. ನಾವು ನೀವು ವಿಚಾರ ಮಾಡ್ಲೇಬೇಕು. ಎಲ್ಲಾ ತರುಣ್ ಮಂಡಳಿ ಯುವಕರು ನೀವು ನಾವು ಜಾಗರೂಕ ಆಗ್ಬೇಕು. ಇವತ್ತ ನಾವು ನಿಮ್ಗೆ ಹೇಳ್ತಾನು, ಏನ್ ನಿಮ್ಗೂ ದುಡಿತಾ ಇದ್ರ ನೀವು ರೈತರ ಬದಲ್ ದುಡಿಬೇಕು. ಇವ್ರ ಏನ್ ನೇತೆ ಮ್ಯಾಗ ವಿಶ್ವಾಸ ಇಡಬ್ಯಾಡು. ಏಕಂದ್ರ ಸ್ಟೇಟಸ್, ಫೇಸ್ಬುಕ್, ಏನ್ DP ಇವ್ರು ಸಾವುಕಾರದು, ಅಣ್ಣಗಳದು, ದೊಡ್ಡಾಡ್ದು ಇಟ್ಟಾನು ಈಗ ತೆಗಿದ್ ಬಿಡ್ರಿ. ಈಗ ಏನ್ ಸರ್ಕಲ್ನಾಗ ಪೋಸ್ಟರ್ ಹಚ್ಚಿದನ್ರಿ, ಎಲ್ಲಾ ಪಾರ್ಟಿಗಳು ಇವ್ರು ಎಲ್ಲಾ BJP, Congress, JDS ಎಲ್ಲ ಎಲ್ಲ ಒಂದ್ ಒಬ್ಬೊಬ್ಬ ಊರಾಗ ಹೋಗ್ರಿ, ಎಲ್ಲಾ ಪಾರ್ಟಿಗಳ ಲೀಡರ್ಗೆ ಸರ್ಕಲ್ನಾಗ ಏನ್ ಡಿಜಿಟಲ್ ಈಗ ತೆಗಿದ್ ಬೇಡ, ಈಗ ತೆಗೀರಿ, ಈಗ ತೆಗೀರಿ, ಈಗ ತೆಗೀರಿ. ಏನ್ ಉಪಯೋಗ ಆಯ್ತ? ನಮ್ದು ನಮ್ದು ಕೇಳ ಇಲ್ಲ, ಬಿಸ್ಲಾಗ್ನಾಗಿದ್ದಾನು. ಒಬ್ಬರೇ ಹೇಳ್ಬೇಕಲ್ರಿ, ಒಬ್ಬರೇ ಒಂದರ ಶಾಸಕರು ಹೇಳ್ಬೇಕು, ಸಂಸದ ಹೇಳ್ಬೇಕು. ನೀವು ನೋಡ್ರಿ, ನಾವು ನಿಮ್ಗೂ ಪದೇ ಪದೇ ಹೇಳ್ತಾನು, ನಾವು ನೀವು ಒಕ್ಕಟ್ಟ ಆಗ ನಂತರ ಇವ್ರಿಗೆ ರಾಜಕೀಯ ಅಂಗಡಿ ಬಂದ್ ಬೀಳ್ತಾರ. ನಾವು ಓಪನ್ ನಿಮ್ಗೆ ಹೇಳ್ತಾನು, ನಾವು ನೀವು ಒಕ್ಕಟ್ಟಾಗನು, ನಾವು ನೀವು ಜಗಳ ಮಾಡೋದು ಬಂದ್ ಮಾಡೋನು, ನಾವು ನೀವು ಒಕ್ಕಟ್ಟ. ನಮ್ದು ಪರಿಸ್ಥಿತಿ ಹೆಂಗೈತ್ ನಿಮ್ಗೆ ಹೇಳ್ತಾನ. ಇವ್ರಿಗೆ ಕಬ್ಬಿನ ಕಟ್ ಬಂದ್ ಅಂದ್ರ ಯಾರೇ ತಮ್ಮ ಹೋಗ್ತಾರ, ನಾವ್ 2,000 ಕೊಡ್ತಾರ ನಮ್ ಕಟ್ ಮಾಡಿ.
ಇವ್ರ ತೋಟ್ನಿ ಬಂದಾರಂತ ಇವ್ರು ಹೋಗ್ತಾರ. ಎಲ್ಲಂತ್ರ ಏನ್ ಇವ್ರಿಗೆ ತೋಟ್ನಿ ಕೊಡ್ಲಿ ಅಂದ್ರ ಇವ್ರ ಹಾದಿ ಮ್ಯಾಗ ನಮ್ಮ ರೈತರು ಪಾದಿ ಬೀಳ್ತಾರ, ನೀರ್ ಬಿಡ್ತಾರ. ಬರೋಬರ್ ಇಲ್ರಿ? ಅಮ್ಮ ನಮ್ಮ ಜೊಗೊಳ್ರಿ, ಇವ್ರು ಬಿಜೆಪಿ ದ್ವಾರ, ಇವ್ರು ಕಾಂಗ್ರೆಸ್ ದಾರ ಇಲ್ರಿ. ನಾವು ಒಬ್ಬರು ಕೇಳಿದ್ರಿ ಮದ್ವೆ ಆಯ್ತು ಬರ್ತಾರ ಇಲ್ರಿ, ಇವ್ರು ಕಾಂಗ್ರೆಸ್ ದಾರ ಐತ್ರಿ. ಇವ್ರು ಬರ್ತಾರ ಇಲ್ರಿ, ಬಿಜೆಪಿ ದಾರಿ ನೀವು ರೀ. ಬಿಜೆಪಿ ಕಾಂಗ್ರೆಸ್ ಏನ್ ಸಂಬಂಧ ಇಲ್ಲ. ಇವ್ರು ನೋಡ್ರಿ ಎಲ್ಲಾರ್ಗೆ ಮದ್ವಿಗೆ ಹೋಗ್ತಾರು, ಎಲ್ಲಾರು ವಾಸ್ತು ಶಾಂತಿ ಎಲ್ಲಾ ಕಡೆ ಹೋಗ್ತಾರ. ಯಾವಾಗ ಇವ್ರದ್ದು ಲಾಭ ಸಿಗ್ತದ್ರಿ, ಎಲ್ಲಾ ಕಡೆ ಹೋಗ್ತಾರ. ನೀವು ನೋಡಿ ಇಲೆಕ್ಷನ್ ಟೈಮ್ ಆಗ್ರಿ, ಅಣ್ಣ ತಮ್ಮ ತಾಯಿ ತಂದೆ ಕಾಲ್ ಬಿತ್ತಾರನಿಲ್ರಿ, ಸೆಗಣಿ ಎಲ್ಲಾ ತಿಂತಾರ. ಸೆಗಣಿ ಕನ್ನಡನ್ಯಾಗ ಸೆಗಣಿ ಅಂತಾರನ್ರಿ, ಸೆಗಣಿ ತಿಂತಾರನಿಲ್ರಿ, ಖರೇನಿ ಹೇಳ್ರಿ. ಎಲ್ಲ ಪಾರ್ಟಿಗಳು. ಮತ್ತು ನಾವು ನೀವು ವಿಚಾರ ಮಾಡ್ಲೇಬೇಕು. ನಾವು ನಿಮ್ಗೆ ಹೇಳ್ತಾನು, ನಾವು ನಿಪ್ಪಾಣಿಗೆ ಇರ್ತಾನು, ಜಾಸ್ತಿ ನಮಗೂ ಕನ್ನಡ ಮಾತಾಡಕ್ ಬರಂಗಿಲ್ಲ. ಏನ್ ತಪ್ಪಿದ್ರು ಕ್ಷಮಸ್ರಿ, ಮತ್ತು ಏನ್ ಕರೆಕ್ಟ್ ಐತ್ರಿ ನಿಮ್ ಕಡೆ ಇಟ್ಕೊರು, ಏನ್ ತಪ್ಪಿದ್ರಿ ವಾಪಸ್ ಕೊಡ್ರಿ, ನಾವು ರಿಪೇರ್ ಮಾಡ್ರಿ ನಿಮ್ ಕಡೆ ಮುಂದಿನ ಬರ್ತಾರು. ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು. ನೋಡ್ರಿ, ನಾವು ಮುಂಜಾನೆ ನಾಷ್ಟ ಮಾಡಿ ಬಂದೀನಿ, ಊಟ ಮಾಡಿಲ್ಲ, ನೀರು ಕುಡಿಲ್ಲ. ಮತ್ತು ನೀವು ಒಬ್ಬ ಒಬ್ಬ ಹೋಗಿ ಊಟ ಮಾಡಿ ಬಂದೀನಿ, ಮತ್ತು ಆವಾಜ್ ಬರಲ್ಲ.